ಪಂಜಿನ ಮೆರವಣಿಗೆ ಮಾಡಿದ್ದೇವೆ. ಯಾವುದಕ್ಕೋಸ್ಕರ ಮಾಡಿದ್ದೇವೆ? ಈ ಅಖಂಡ ಭಾರತ ಅಂದ್ರೆ ಏನು? ಅಖಂಡ ಭಾರತ ಸಂಕಲ್ಪ ದಿವಸವನ್ನ ಯಾವುದಕ್ಕೋಸ್ಕರ ನಾವು ಆಚರಣೆ ಮಾಡ್ತಾ ಇದ್ದೀವಿ? ಬಂಧುಗಳೇ, 1947 ಆಗಸ್ಟ್ 15 ಅಂತ ಹೇಳಿದ್ರೆ ನಮಗೆಲ್ಲರಿಗೂ ಸಹ ಗೊತ್ತೇ ಇದೆ. ಇಡೀ ಭಾರತದಾದ್ಯಂತ ಆಚರಿಸುವಂತಹ ಹಬ್ಬ ಸ್ವಾತಂತ್ರ್ಯ ದಿನಾಚರಣೆ. ಆದರೆ ಸ್ವಾತಂತ್ರ್ಯ ದಿನಾಚರಣೆಯ ಹಿಂದಿನ ದಿನ ಯಾವ ರೀತಿಯಾದಂತಹ ಘಟನೆಗಳು ಈ ದೇಶದಲ್ಲಿ ನಡೆದೋದು, ಯಾವ ರೀತಿಯ ಹತ್ಯಾಕಾಂಡಗಳು ಜಗತ್ತಿನ ಭೂಪಟದಲ್ಲಿ ಎರಡು ರಾಷ್ಟ್ರಗಳು ನಿರ್ಮಾಣವಾದವು ಅಂತಕ್ಕಂತಹ ತಿಳುವಳಿಕೆಯನ್ನ ನಾವಿವತ್ತು ತಿಳಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ಬಂಧುಗಳೇ, ನಮ್ಮ ಪುರಾಣಗಳಲ್ಲಿ ಹಿಮಾಲಯ ಸಮಾರಾಧ್ಯ ಯಾವದಿಂದು ಸರೋವರಂ ತಂ ದೇವ ನಿರ್ಮಿತಂ ದೇಶಂ ಹಿಂದೂಸ್ತಾನಂ ಪ್ರಚಕ್ಷತೆ ಅಂತ ಹೇಳಿದ್ವಿ. ಯಾವ ಹಿಮಾಲಯದಿಂದ ಹಿಡಿದು ಕನ್ಯಾಕುಮಾರಿಯವರೆಗೆ, ಹಿಂದೂ ಮಹಾಸಾಗರದವರೆಗೆ ಯಾವ ಭೂಭಾಗವಿದೆ, ಅದು ಸಾಮಾನ್ಯವಾದಂತ ಭೂಭಾಗವಲ್ಲ, ಅದು ದೇವ ನಿರ್ಮಿತವಾದಂತಹ ಭೂಭಾಗ. 1947 ಆಗಸ್ಟ್ 15, 14ರ ಕರಾಳ ರಾತ್ರಿ ಅಮಾವಾಸ್ಯೆಯ ದಿನ ನಮಗೆಲ್ಲರಿಗೂ ಸಹ ಗೊತ್ತಿದೆ. ಆ 130 ವರ್ಷಗಳ ಕಾಲ ಬ್ರಿಟಿಷರ ಸಾರ್ವಭೌಮತ್ಯ ಸಂಕೇತವಾಗಿ ಹಾರಾಡುತ್ತಿದ್ದಂತಹ ಯೂನಿಯನ್ ಜಾಕ್ ಕೆಳಗಿಳಿಯಿತು, ತಿರಂಗ ಧ್ವಜ ಮೇಲೇರಿತು. ಅವತ್ತು ಇಡೀ ದೇಶದಾದ್ಯಂತ ಕೆಂಪು ಕೋಟೆಯಿಂದ ಹಿಡಿದು ಕುಣಿಗಲ್ನ ಸಹ ಸರ್ಕಾರಿ ಶಾಲೆಯವರೆಗೂ ಸಹ ಚಿಕ್ಕ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಸಹ ಸಂತೋಷವೋ ಸಂತೋಷ. ಬಂಧುಗಳೇ, ನಮಗೆ ಬ್ರಿಟಿಷರು ಸ್ವತಂತ್ರವನ್ನ ನೀಡಿ ಹೋಗ್ಲಿಲ್ಲ. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿ ಕಾಡಿ ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನ ಪಡೆದಿದ್ದೇವೆ ಅಂತಕ್ಕಂಥದ್ದನ್ನ ನಾವು ಇವತ್ತು ತಿಳಿಬೇಕಾಗಿದೆ ಬಂಧುಗಳೇ.
1800 ವರ್ಷಗಳ ಆದ ಮೇಲೆ ಇವತ್ತು ಸ್ವತಂತ್ರವಾಗಿ ಇವತ್ತು ನಿರ್ಮಾಣವಾಗಿದೆ ಆ ಯಹೂದಿ ಇಸ್ರೇಲ್ ದೇಶ. ಆದರೆ ನಾವಿವತ್ತು ಸಂಕಲ್ಪವನ್ನು ಮಾಡಬೇಕಾಗಿದೆ, ಅಖಂಡ ಭಾರತವನ್ನ ನಾವು ಮತ್ತೆ ಪಡೆದೇ ತೀರುತ್ತೇವೆ. ಮತ್ತೆ ಅಖಂಡ ಭಾರತವನ್ನ ನಾವು ಕಣ್ಣಾರೆ ನೋಡುತ್ತೇವೆ. ಅಖಂಡ ಭಾರತವನ್ನ ನಮ್ಮ ಜೀವನದ ಒಂದು ಗುರಿಯನ್ನಾಗಿ ಇಟ್ಕೊಂತೇವೆ ಅಂತಕ್ಕಂತಹ ಒಂದು ಸಂಕಲ್ಪವನ್ನ ಮಾಡ್ತಾ ನನ್ನ ಮಾತಿಗೆ ವಿರಾಮವನ್ನ ಇಡ್ತೇನೆ. ಜೋರಾಗಿ ಎಲ್ಲರೂ ಸಹ ಎರಡು ಕೈ ಎತ್ತಿ ಜೋರಾಗಿ ಘೋಷಣೆಯನ್ನ ಕೂಗೋಣ. बोलो भारत माता की, अखंड भारत की, अयोध्यापति प्रभु श्री रामचंद्र की।